Hi hello friends, welcome to my channel. ನೀವೇನಾದರೂ ನಮ್ಮ ಚಾನಲ್ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಪ್ಲೀಸ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಬೆಲ್ ಐಕಾನ ಕ್ಲಿಕ್ ಮಾಡಿ. ಬ್ರಹ್ಮಗಂಟು ಮುಂದಿನ ಸಂಚಿಕೆಯಲ್ಲಿ ಏನಾಗ್ತಿದೆ ಅಂತ ನೋಡೋಣ ಬನ್ನಿ. ಫೈನಲಿ ದಿಶಾ ಆಗಿ ಎಂಟ್ರಿ ಕೊಟ್ಟೇ ಬಿಟ್ಲು ಆಫೀಸ್ಗೆ ದೀಪ. ಮೊದಲೇ ದಿನ ನನಗೆ ಶಾಕ್ ಕೊಟ್ಟಿದ್ದಾಳೆ ಸೌಂದರ್ಯಗೆ. ರೂಪಕ್ಕೆ ಗೊತ್ತಾಗುತ್ತಾ ದಿಶಾನೇ ದೀಪ ಅನ್ನೋ ಸತ್ಯ? ಅಕ್ಕ ತಂಗಿ ಮುಖಾಮುಖಿ ಆಗ್ತಾರ ನೋಡೋಣ ಬನ್ನಿ. ಫೈನಲಿ ಇಲ್ಲಿ ದಿಶಾ ಆಗಿಬಿಟ್ಟು ಚಿರು ಮುಂದೆ ಬರ್ತಾಳೆ ದೀಪ. ಏನು, ನಾನು ನಿಮ್ಮ ಆಫೀಸಲ್ಲಿ ಕೆಲಸ ಮಾಡೋಕ್ಕೆ, ವರ್ಕ್ ಮಾಡೋಕ್ಕೆ ಇಷ್ಟಪಡ್ತೀನಿ, don't worry, ನಾಳೆಯಿಂದ ಬರ್ತೀನಿ ಆಫೀಸ್ಗೆ ಅಂದ್ಬಿಟ್ಟು ಅಂತಾರೆ. ಇದರಿಂದ ಚಿರುಗೆ ತುಂಬ ಖುಷಿ ಆಗ್ತಾ ಇರುತ್ತೆ. ಅಪ್ಪ ದಿಶಾ ಅವರು ಒಪ್ಕೊಂಡ್ರಲ್ಲ ಅಂದ್ಬಿಟ್ಟು ಖುಷಿ ಪಡ್ತಾ ಇರ್ತಾನೆ. ಇನ್ನು ಸೌಂದರ್ಯ ಇಲ್ಲಿ ಎಂಟ್ರಿ ಮಾಡೋಕ್ಕೆ ಕಾಯ್ತಾ ಇರ್ತಾಳೆ ರೂಪನ. ರೂಪ ಕೆಲಸ ಹುಡುಕೊಂಡು ಬೇರೆ ಯಾವುದೂ ಇಲ್ಲ, ಚಿರು ಆಫೀಸ್ಗೆ ಬಂದಿರ್ತಾಳೆ. ನೀವಾ ಇಂಟರ್ವ್ಯೂಗೆ ಬಂದಿದ್ದು ಅಂದ್ಬಿಟ್ಟು ಕ್ಲರ್ಕ್ ಕೇಳ್ತಾನೆ. ಹೌದು ಹೌದು ಅಂದ್ಬಿಟ್ಟು ಅಂತಿದ್ರೆ, ಸರಿ ಹೋಗಿ ಕರೀತಾ ಇದ್ದಾರೆ ಮೇಡಮು ಅಂತಾರೆ. ಸೌಂದರ್ಯ ಕಾಯ್ತಾ ಇರ್ತಾಳೆ. ಆಗ ಎಕ್ಸ್ಕ್ಯೂಸ್ ಮೇಡಮ್ ಅಂದ್ಬಿಟ್ಟು ಬರ್ತಾಳೆ ರೂಪ. ಬಾ ಬಾ ಮಿಸ್ಟರ್ ರೂಪಾ ಜೈರಾಮ್, ಎಷ್ಟು ದಿನ ಆಯ್ತಲ್ವ, ಫೈನಲಿ ಇವತ್ತು ನಾವು ಭೇಟಿ ಆಗಬೇಕು ಅಂತ ಅಂದ್ಬಿಟ್ಟು ಅಂತ ಇರ್ತಾರೆ. ಆಗ ಮೇಡಮ್ ಅದೇನೋ ಕೆಟ್ಟಗಳಿಗೆ ಹೋಗ್ಲಿ ಬಿಡಿ ಅಂದ್ಬಿಟ್ಟು ರೂಪ ಅಂತಾಳೆ. ಹೇಗೆ ಬಿಡೋಕ್ಕಾಗುತ್ತೆ, ನೀನು ನನ್ನ ಆಸೆ ಎಲ್ಲ ಈಡೇರಿಸ್ತೀಯ ಅಂತಂದ್ಬಿಟ್ಟು ತುಂಬಾ ಕನಸು ಕಂಡಿದ್ದೆ, ಆದರೆ ನೀನು ಮಾಡಿದ್ದೇನು ಅಂತೇಳ್ಬಿಟ್ಟು ಬೈತಾ ಇರ್ತಾಳೆ. ಮೇಡಮ್ ಈಗ ನನಗೆ ಅರ್ಜೆಂಟಾಗಿ ಕೆಲಸ ಬೇಕು, ಪ್ಲೀಸ್ ನೀವೇನು ಹೇಳ್ತೀರಾ ಹೇಳಿ, ಅದನ್ನೆಲ್ಲ ಕೇಳೋಕ್ಕೆ ನಾನು ರೆಡಿ ಇದ್ದೀನಿ ಅಂದ್ಬಿಟ್ಟು ರೂಪ ಅಂತಾರೆ. ಸೌಂದರ್ಯ, ಓ ಏನು ಮಾಡೋಕ್ಕೂ ರೆಡಿ ಇದೆಯಾ, ಸರಿ ಹಾಗಾದ್ರೆ ನನ್ನ ಕಾಲಿಗೆ ಬಿಡು ಅಂದರೂ ಬೀಳ್ತೀಯಾ ಅಂತಾಳೆ. ಹೌದು ಮೇಡಮ್, ಈಗಲೇ ಬೀಳ್ಬೇಕಾ ಹೇಳಿ, ಬೀಳ್ತೀನಿ ಅಂದ್ಬಿಟ್ಟು ರೂಪ ಅಂತಿದ್ರೆ, ಬೇಡ ಬೇಡ, ಅದಕ್ಕಿನ್ನೂ ತುಂಬ ಟೈಮ್ ಇದೆ, ಒಂದಲ್ಲ ಒಂದಿನ ನನ್ನ ಕಾಲಿಗೆ ಬೀಳಂತ ನಿನಗೆ ಹೇಳ್ತೀನಿ ನಾನು, ಆ ಕಾಲಿಗೆ ಬೀಳುವಂತೆ ಈಗ ಹೀಗೆ ಈ ಆಫೀಸಲ್ಲಿ ಕೆಲಸನೇ ಕೊಡಬಾರ್ದು, ಏನು ಪಾಪ ಹೋಗಲಿ ಅಂತ ನಾನು ಅಸಿಸ್ಟೆಂಟಾಗಿ ನಿನ್ನ ಜಾಯಿನ್ ಮಾಡ್ಕೊಳ್ತಾ ಇದ್ದೀನಿ, ನಾಳೆನೇ ಕೆಲ್ಸಕ್ಕೆ ಬಾ ಹೋಗು ಅಂದ್ಬಿಟ್ಟು ಅಂತಾರೆ. ಏನು ನಾಳೆನಾ, ಪರವಾಗಿಲ್ಲ ಮೇಡಮ್, ನಾನು ಇವತ್ತೇ ಕೆಲ್ಸಕ್ಕೆ ಜಾಯಿನ್ ಆಗ್ತೀನಿ ಅಂದ್ಬಿಟ್ಟು ರೂಪ ಅಂತಾಳೆ. ನಾನು ಹೇಳ್ದಷ್ಟು ಮಾಡು ಅಷ್ಟೇ, ಹೋಗಿ ಮೊದಲು ಇಲ್ಲಿಂದ ಅಂದ್ಬಿಟ್ಟು ಸೌಂದರ್ಯ ಅಂತಿದ್ರೆ, ಸರಿ ಆಯಿತು ಅಂದ್ಬಿಟ್ಟು ರೂಪ ಅಲ್ಲಿಂದ ಹೊರಡ್ತಾಳೆ. ಇನ್ನು ಚಿರು ಖುಷಿಯಿಂದ ಆಫೀಸ್ಗೆ ಬರ್ತಾ ಇರ್ತಾರೆ. ಚಿರುನ ನೋಡಿದ್ದೆ ಇಲ್ಲಿ ರೂಪಾಗೆ ಟೆನ್ಷನ್ ಆಗಿಬಿಟ್ಟು ಅವ್ನ ಕಣ್ಣಿಗೆ ಕಾಣಿಸ್ಕೊಬಾರ್ದು ಅಂದ್ಬಿಟ್ಟು ಇಲ್ಲಿ ಅವತ್ಕೊಳ್ತಾ ಇರ್ತಾಳೆ. ನೀನು ಚಿರು ಹೋದ್ಮೇಲೆ ನಾನು ಏನೇನು ಕಳ್ಕೊಂಡಿದ್ದೀನೋ ಎಲ್ಲ ನನಗೆ ಸಿಗಬೇಕು, ಅದಕ್ಕೆ ನಾನು ಬಂದಿರೋದು. ಚಿರು ಅವ್ರ ಆಸ್ತಿ ಅಂತಸ್ತು ಎಲ್ಲನೂ ಬೇಕು ನನಗೆ ಅಂದ್ಬಿಟ್ಟು ಇಲ್ಲಿ ಬೇರೆಯೇ ಸ್ಕೆಚ್ ಆಗ್ತಾ ಇರ್ತಾಳೆ ರೂಪ. ಇನ್ನು ದೀಪ ಮನೆಗೆ ಬರ್ತಾಳೆ. ಅಪ್ಪ ಎಷ್ಟು ಚೆನ್ನಾಗಿ ಮಾತಾಡಿದೆ ಅಂತಿಂತು, ನಾಳೆ ನೀನು ಆಫೀಸ್ಗೆ ಹೋಗ್ತಾ ಇದೆಯಾ ದೀಪಾ ಅಂದ್ಬಿಟ್ಟು ಅಚ್ಚು ಖುಷಿ ಪಡ್ತಾಳೆ. ಹೌದು ಅಕ್ಕ, ನನಗಂತೂ ಎಷ್ಟು ಭಯ ಆಗಿತ್ತು ಗೊತ್ತಾ ಅಲ್ಲಿ ಅಂದ್ಬಿಟ್ಟು ಅಂತ ಇರ್ತಾರೆ. ಏನೂ ಇಲ್ಲ, ನಾನು ಹೇಳ್ಕೊಟ್ರು ಇಂಗ್ಲೀಷ್ಕಿನ್ನ ನೀನು ತುಂಬ ಚೆನ್ನಾಗೆ ಮಾತಾಡಿ ಮ್ಯಾನೇಜ್ ಮಾಡ್ತಾಯಿದ್ದೀಯ ಅಂದ್ಬಿಟ್ಟು ಅಂತಾರೆ. ಹೌದು ಅಕ್ಕವ್ರೆ, ನನಗೂ ತುಂಬ ಖುಷಿ ಆಯಿತು. ಅದೇನು ಗೊತ್ತಾ, ನಾಳೆ ಆಫೀಸ್ಗೆ ಹೋಗಬೇಕು, ಅದು ಹೇಗಾಗುತ್ತೋ ಏನಿಲ್ಲೋ, ಅಪ್ಪಪ್ಪ ಭಯ ಆಗ್ತಾಯಿದೆ ಅಂದ್ಬಿಟ್ಟು ದೀಪ ಅಂತಾಳೆ. ಟೆನ್ಷನ್ ತೊಗೊಬೇಡ, ನೀನು ಆಫೀಸ್ಗೆ ಹೋಗಲೇಬೇಕು. ಅತ್ತಿಗೆಗೆ ಚಾಲೆಂಜ್ ಹಾಕಿರೋ ಥರ ರೂಪನ ಸೌಂದರ್ಯನ ಅಂತ ನೀನು ಪ್ರೂವ್ ಮಾಡಲೇಬೇಕು, ಗುಣನೇ ಮುಖ್ಯ ಅಂತ ನೀನು ಪ್ರೂವ್ ಮಾಡಿದ್ರೆ ಅಲ್ವಾ ಈ ಚಾಲೆಂಜಲ್ಲಿ ನೀನು ಗೆಲ್ಲೋಕ್ಕೆ ಸಾಧ್ಯ ಅಂದ್ಬಿಟ್ಟು ಅಚ್ಚು ಅಂತಾಳೆ. ಹೌದು ಅಕ್ಕ, ಗುಣನೇ ಹಸ್ಬೆಂಡ್ಗೆ ತುಂಬ ಮುಖ್ಯ ಅಂತ ನಾನು ಪ್ರೂವ್ ಮಾಡಲೇಬೇಕು. ಇವತ್ತು ಆ ಪಾಪ ದಿಶಾ ಹತ್ರ ಬಂದಾಗ ನಾನು ಏನೆಲ್ಲ ನುಲಿತಾರೆ ಅಂದ್ಕೊಂಡೆ, ಆದರೆ ಅವರು ಇಷ್ಟು ಡೀಸೆಂಟಾಗಿ ಮಾತಾಡಿದ್ರು ಗೊತ್ತಾ? ನಿಜವಾಗ್ಲೂ ನನ್ನ ಗಂಡ, ನನ್ನ ಹಸ್ಬೆಂಡು ಬಂಗಾರ ಅಕ್ಕ ಅಂದ್ಬಿಟ್ಟು ದೀಪ ಅಂತಾಳೆ. ಸರಿ ಸರಿ ಆಯಿತಾ, ಮೈ ಮರಿಬೇಡ, ಯಾವುದೇ ಕಾರಣಕ್ಕೂ ನೀನು ದಿಶಾ ಅಂತ ಚಿರುಗೆ ಗೊತ್ತಾಗಬಾರ್ದು ಅಂದ್ಬಿಟ್ಟು ವಾರ್ ಮಾಡ್ತಾಳೆ ಅಚ್ಚು. ಅಯ್ಯೋ ಹೌದು ಅಕ್ಕ, ಈ ಇಂಗ್ಲೀಷು ಅವ್ರ ಹತ್ರ ಮಾತಾಡೋಕ್ಕೋದ್ರು ಆಗಾಗ ಬರ್ತಾ ಇರುತ್ತೆ, ಆಗ ಏನೋ ಒಂದು ಹೇಳಿ ಮ್ಯಾನೇಜ್ ಮಾಡ್ತೀನಿ ಅಕ್ಕ ಅಂದ್ಬಿಟ್ಟು ದೀಪ ಅಂತಾಳೆ. ಸರಿಯಾಗಿ ಹುಷಾರಾಗಿರು ಅಂದ್ಬಿಟ್ಟು ಅಚ್ಚು ಅಂತ ಇರ್ತಾರೆ. ಸರಿ ಅಂತ ಅಂದ್ಬಿಟ್ಟು ಇಲ್ಲಿ ದೀಪ ಒಂದು ಕೆಲಸ ವಹಿಸ್ಕೊಂಡಿರ್ತಾಳೆ ಚಿರುವಿಂದ. ಅದರಿಂದಾಗಿ ಅನಾಥಾಶ್ರಮಕ್ಕೆ ಬರ್ತಾಳೆ. ಅಲ್ಲಿ ಈ ರಾಹುಲ್ ಅವರು ಸಾಕ್ತಿರೋಂಥ ಮಗು ಇರುತ್ತೆ. ಅಕ್ಕ ನೀವೇನು ಇಲ್ಲಿ ಅಂತಿದ್ರೆ, ಹೌದು ಕಣೋ, ನಿಮಗೆಲ್ಲ ಹೊಸ ಬಟ್ಟೆ ಹೊಲಿಸ್ಬೇಕು, ಅದಕ್ಕೆ ಅಳತೆ ತೊಗೊಳಕ್ಕೆ ಬಂದಿನಿ, ಎಲ್ಲರಿಗೂ ಕರಿ ಆಯ್ತಾ ಅಂದ್ಬಿಟ್ಟು ಅಂತಾರೆ. ಏ ಬನ್ರು ಎಲ್ಲರೂ ಅಂದ್ಬಿಟ್ಟು ಪಾಪು ಕರೀತಾ ಇರುತ್ತೆ. ಸರಿ ಅಂದ್ಬಿಟ್ಟು ಎಲ್ಲರನ್ನೂ ಸೈಜ್ ತೊಗೊಳ್ತಾ ಇರ್ತಾಳೆ. ಇನ್ನು ಅದಕ್ಕೆ ನನಗೆ ತುಂಬ ಖುಷಿ ಆಗ್ತಿದೆ ಅದಕ್ಕೆ ಅಂದ್ಬಿಟ್ಟು ಇಲ್ಲಿ ಸೌಂದರ್ಯ ಹತ್ರ ಬರ್ತಾನೆ. ಏನೋ ಹೌದಾ, ಏನಾಯಿತು ಅಂದರೆ ಆ ದಿಶಾ ಅವರು ಒಪ್ಕೊಂಡ್ಬಿಟ್ರು ನಮ್ಮ ಕಂಪ್ನೀಲಿ ವರ್ಕ್ ಮಾಡೋಕ್ಕೆ ಅಂದ್ಬಿಟ್ಟು ಅಂತಾರೆ. Wow, that's good, ಅವಳು ಹಾಗೇಗೂ ಮೆಚ್ಕೊಂಡು ನಮ್ಗೆ ಆಫರ್ ಒಪ್ಕೊಂಡ್ಲಲ್ಲ ಅಷ್ಟೇ ಸಾಕು ಅಂದ್ಬಿಟ್ಟು ಅಂತಾರೆ. ಹೌದು ಅದಕ್ಕೆ ಅವ್ರು ತುಂಬಾ ಒಳ್ಳೆಯವರು ಅಂತ ಅಂದ್ಬಿಟ್ಟು ನನಗಂತೂ ಎಷ್ಟು ಖುಷಿ ಆಗ್ತದೆ ಅಂದರೆ ಹೇಳೋಕ್ಕೆ ಆಗ್ತಾಯಿಲ್ಲ ಅಂದ್ಬಿಟ್ಟು ಚಿರು ಅಂತ ಇರ್ತಾನೆ. ಹೌದಾ, ಆದರೆ ನಾನಿವತ್ತು ಆಫೀಸ್ನಲ್ಲಿ ಒಬ್ಬರನ್ನ ಕ್ಲೈಂಟ್ನ ನೋಡಿದೆ. ಇವತ್ತು ನಾನು ನನಗೆ PA ಆಗಿ ಒಬ್ಬ ವರ್ಕರ್ಸ್ನ ಜಾಯಿನ್ ಮಾಡ್ಕೊಂಡಿದ್ದೀನಿ, ಅವರು ನಿನಗೆ ಇಷ್ಟ ಆಗ್ತಾಳೋ ಇಲ್ವೋ ಅಂದ್ಬಿಟ್ಟು ದೀಪಾಗೆ ಶಾಕ್ ಕೊಡೋಕ್ಕೋಸ್ಕರ ರೂಪನ ಜಾಯಿನ್ ಮಾಡ್ಕೊಂಡಿರ್ತಾಳೆ ಇಲ್ಲಿ ಸೌಂದರ್ಯ. ಆಗ ಚಿರು, ಅದಕ್ಕೆ ಅವ್ರು ನನಗೆ ಯಾಕೆ ಇಷ್ಟ ಆಗಬೇಕು, ನಿಮಗೆ ನಿಮ್ಮ PA ಇಷ್ಟ ಆದರೆ ಸಾಕು ಆಯ್ತು ಅಂದ್ಬಿಟ್ಟು ಅಂತ ಇರ್ತಾರೆ. ಆಗಲ್ಲ ಅದು PA ಆಗಿ ಬಂದಿರೋದು ಯಾರು ಅಂತಂದರೆ ಅಂದ್ಬಿಟ್ಟು ಸೌಂದರ್ಯ ಹೇಳಕ್ಕೆ ಬರ್ತಾಳೆ. ಆಗ ದೀಪ ಕಾಲ್ ಮಾಡ್ತಾಳೆ ಚಿರುಗೆ. ಸಾರಿ ಅದಕ್ಕೆ ನಾನು ಆಮೇಲೆ ಮಾತಾಡ್ತೀನಿ ನಿಮ್ಮ ಹತ್ರ, ದೀಪ ಅವರು ಕಾಲ್ ಮಾಡ್ತಾಯಿದ್ದಾರೆ ಅಂದ್ಬಿಟ್ಟು ಅಲ್ಲಿಂದ ಎದ್ದೋಗ್ಬಿಡ್ತಾನೆ. ಛೆ, ಇವ್ನಿಗೇನು ಕೇಳೋಕ್ಕೂ ಇಷ್ಟನೇ ಇಲ್ಲ. ಆ ದೀಪ ಒಬ್ಬಳು ಬೆನ್ನಿಗೆ ಬೇತಾಳ್ತಾರೆ, ಯಾವಾಗಲೂ ಫೋನ್ ಮೇಲೆ ಫೋನ್ ಮಾಡ್ತಾನೆ ಇರ್ತಾಳೆ ಅಂದ್ಬಿಟ್ಟು ಬೈಕೊಳ್ತಾಳೆ. ಇನ್ನು ಇಲ್ಲಿ ಅರೆಸ್ಟ್ ಮಾಡಿಕೊಂಡು ಬಂದಿರ್ತಾರೆ ನರಸಿಂಹ, ಜೈರಾಮ್ ಮತ್ತು ವತ್ಸಲ, ಅಂಬುಜನ ಮನೆಯವರೆಲ್ಲರನ್ನೂ ಕೂಡ ವರದಕ್ಷಿಣೆ ಕೇಸಲ್ಲಿ ಅರೆಸ್ಟ್ ಮಾಡಿಸಿರ್ತಾಳೆ ಈ ನಮ್ಮ ಸಂಜನಾ. ಆಗ ಸಂಜನಾ ನೋಡಿಬಿಟ್ಟು ತುಂಬ ಕೋಪ ಬರ್ತಾ ಇರ್ತಾನೆ ನರಸಿಂಹಗೆ. ನಾನು ಯಾಕೆ ನಿನಗೆ ಟಾರ್ಚರ್ ಕೊಡಲಿ, ನೀನೇ ನನಗೆ ಟಾರ್ಚರ್ ಕೊಟ್ಟಿದ್ಯಾ, ಯಾವುದೇ ಕಾರಣಕ್ಕೂ ಕೊಡಲ್ಲ, ನೀನು ನಮ್ಮ ಮನೆಗೆ ಬಂದಾಗಲಿಂದ ಒಂದು ಸರ್ತಿ ಅವ್ರ ಕೈ ಮಾಡಿದ್ದೀನಿ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ಅಯ್ಯೋ, ನನಗೆ ಗೊತ್ತಿಲ್ವಾ ನೀನು ಎಷ್ಟು ಕುಟುಕ ಕುಡುಕ ಮತ್ತು ಕಟಕ ಅಂದ್ಬಿಟ್ಟು ನನಗೆ ಚಿತ್ರ ಹಿಂಸೆ ಕೊಡ್ತಿದ್ಯಾ. ಇಷ್ಟು ದಿನ ನಾನೇನು ಗಂಡ ಹೋಗ್ಲಿ ಬಿಡಂತ ಸಹಿಸ್ಕೊಂಡಿದ್ದೆ, ಇನ್ನು ಮುಂದೆ ನನಗಾಗಲ್ಲ, ನೀವು ನನಗೆಲ್ಲ ಚಿತ್ರ ಹಿಂಸೆ ಕೊಟ್ಟು ಮನೆಯಿಂದ ಆಚೆ ಹಾಕ್ತೀರ ಅಂದ್ಬಿಟ್ಟು ಸಂಜನಾ ಫುಲ್ಲು ಡ್ರಾಮಾ ಮಾಡ್ತಾ ಇರ್ತಾಳೆ. ಇದನ್ನೆಲ್ಲ ನೋಡ್ಕೊಂಡು ಖುಷಿ ಪಡ್ತಾ ಇರ್ತಾನೆ SP Nagaraj. ಏನ್ರಿ ನನ್ನ ಮಗಳು ಅಷ್ಟೇ ಇರ್ತಾಳೆ, ನೀವು ಕೇಳ್ತಾನೆ ಇಲ್ವಾ, ನಿಮಗೆ ಗೊತ್ತಿಲ್ಲ ನಿಮ್ಮ ಬುದ್ಧಿ ಏನು ಅಂದ್ಬಿಟ್ಟು, ಏನು ಡ್ರಾಮಾ ಮಾಡ್ತಾಯಿದ್ರೆ ಇಲ್ಲಿ ಅಂದ್ಬಿಟ್ಟು ಅಂತಾರೆ. ಏನು ಹೌದಾ ಸರ್, ನನ್ನ ಮಗ ತುಂಬ ಒಳ್ಳೆಯನು, ಈ ಒಮ್ಮೆ ನಮ್ಮ ಮನೆಗೆ ಬಂದು ಎಲ್ಲನೂ ಕೆಡಿಸಿದ್ದಾಳೆ, ನನ್ನ ಮಗನ ನೀನು ಚೆನ್ನಾಗಿ ನೋಡ್ಕೊಳ್ತೀಯ, ನನ್ನ ಮಗನೇ ಕೆಟ್ಟನು ಅಂತ ಅಂದ್ಕೊಂಡ್ವಿ, ಆದರೆ ನಮಗೆಲ್ಲನೂ ಗೊತ್ತಾಯಿತು ನೀನು ಕುಡುಕದಿಂದಾಗೆ ಇಷ್ಟೆಲ್ಲ ತಯಾರಾಗಿದ್ದು ಅಂದ್ಬಿಟ್ಟು. ಅದಕ್ಕೆ ನನ್ನ ಹೆಂಡ್ತಿಗೆ ಎಲ್ಲ ಸತ್ಯ ಗೊತ್ತಾಗಿ ನಿನ್ನ ಮನೆಯಿಂದ ಆಚೆ ಹಾಕಿದ್ದು. ನಾವಂತೂ ನಿಮ್ಗೆ ಏನು ತೊಂದರೆ ಕೊಟ್ಟಿಲ್ಲ, ನಾವು ಬಡವರೇ ಇರ್ಬಾರ್ದು, ನಮಗೆ ಸ್ವಾಭಿಮಾನ ಇದೆ, ಸ್ವಾಭಿಮಾನ ಬಿಟ್ಟು ನಾವು ಮುಂದೆ ಒಂದು ಹೆಜ್ಜೆ ಕೂಡ ಇಡಲ್ಲ, ನಾವು ಒಂದು ಇರುವೆಗೂ ನೋವು ಮಾಡಲ್ಲ, ಅಂಥದ್ರಲ್ಲಿ ನಮ್ಮ ಸೊಸೆಗೆ ನೋವು ಮಾಡ್ತೀವಿ ಇಲ್ಲ, ನೀನು ಏನೋ ನಮ್ಮ ಮೇಲೆ ಅಪವಾದ ಮಾಡ್ತಾಯಿದ್ದೀಯ ಅಂದ್ಬಿಟ್ಟು ಜೈರಾಮ್ ಅಂತಾರೆ. ಆಗ ಏನು ಏನು ಅಂತಿದ್ರೆ ನೀವು, ಯಾಕೆ ನಿನ್ನ ಬುದ್ಧಿ ನನಗೆ ಗೊತ್ತಿಲ್ವಾ? ಈ ರೀತಿ ಹೆಣ್ಮಕ್ಳಿಗೆ ಟಾರ್ಚರ್ ಕೊಟ್ಟಿದ್ದಲ್ಲ, ಈಗ ನಿನ್ನ ಮಗಂದೇ ಜಬಾಯಿಸ್ಕೊಂಡು ಮಾತಾಡ್ತಿದ್ದೀಯ ಅಂದ್ಬಿಟ್ಟು ಈ SP Nagaraj ಅಂತಾರೆ. ಏನು ಹೌದಾ, ಸರಿ ಎಲ್ಲಮ್ಮ ಪೆಟ್ಟಾಗಿರೋದು, ಯಾವ ರೀತಿ ತೊಂದರೆ ಕೊಟ್ಟಿದ್ದು ನಿನಗೆ ತೋರಿಸು ಅಂದ್ಬಿಟ್ಟು ಅಂತಾರೆ. ಏನು ಅವಾಗಲೇ ತೋರಿಸಿಲ್ವಾ, ನೀವೇನೇ ಮಾಡಿದ್ರು ನೋವು ಮಾತ್ರ ಆಗೇ ಇದೆ ನೋಡಿ ಅಂದ್ಬಿಟ್ಟು ತೋರಿಸ್ತಾಳೆ. ಆಗ ಕೈನೆಲ್ಲ ಅಳಿಸ್ಬಿಡ್ತಾನೆ. ಏನಮ್ಮ ಇದು, ಸುಮ್ಮನೆ ಪೇಂಟ್ ಹಾಕ್ಕೊಂಬಂದಿದ್ಯಾ, ಸೀಕ್ರೆಟಿನ ಕಲೆ ಇಷ್ಟು ಬೇಗ ಹೋಗುತ್ತಾ? ನೀವೇ ಹೇಳಿ ಸರ್, ಈ ಅಮ್ಮ ಮಾಡ್ತಿರೋದೆಲ್ಲ ಡ್ರಾಮಾ ಅಂತ ನಮಗೆ ಚೆನ್ನಾಗೇ ಗೊತ್ತಿದೆ. ಏನಮ್ಮ ಸಂಜನಾ, ನೀನು ನಮ್ಮನೆ ಸೊಸೆ ಅಂತ ತುಂಬ ಖುಷಿಪಟ್ಟಿದ್ವಿ, ನನ್ನ ಮಗ ಈಗಾದರೂ ಉದ್ಧಾರ ಆಗ್ತಾನೆ ಅಂದ್ಕೊಂಡೆ, ಆದರೆ ನೀನು ಅವನ್ನ ಎಲ್ಲ ಹಾಳು ಮಾಡಿದ್ಯಾ, ಅದಕ್ಕೆ ನನ್ನ ಹತ್ರ ಸಾಕ್ಷಿನೂ ಇದೆ ನೋಡ್ತೀಯ ಅಂದ್ಬಿಟ್ಟು ಇಲ್ಲಿ ನನ್ನ ಕಾಲು ಶೂ ನಾಕು ಅಂತ ಇರ್ತಾಳೆ ಸಂಜನಾ. ಆಗ ಸರ್ ಅದೆಲ್ಲ ಜಯರಾಮ್ ಅವರು ವೀಡಿಯೋ ಮಾಡಿರ್ತಾರೆ. ಆ ವಿಡಿಯೋ ನೋಡಿ ಫುಲ್ ಶಾಕ್ ಆಗುತ್ತೆ SP Nagaraj ಮತ್ತು ಸಂಜನಾಗೆ. ಆಗ ಸರ್ ನಿಮಗಿನ್ನೂ ಗೊತ್ತಿಲ್ಲ ಅನಿಸುತ್ತೆ, ಅಲ್ಲ ಮಗಳ ಕೇಸ್ನ ಯಾರಾದರೂ ತಂದೆ ತೊಗೊಳಕ್ಕೆ ಸಾಧ್ಯನಾ? ಚಾನ್ಸೇ ಇಲ್ಲ. ಅವರು ಏನಾದರೂ ಕಂಪ್ಲೇಂಟ್ ಕೊಡೋಂಗಿದ್ರೆ ಬೇರೆ ಕಡೆನೇ ಕೊಡಬೇಕು, ಅದನ್ನ ಹೇಗೆ ಗೆಲ್ಲಬೇಕಂತ ನನಗೆ ಚೆನ್ನಾಗೇ ಗೊತ್ತಿದೆ. ನಮ್ಮಂಥ ಬಡವ್ರನ್ನ ಆಟ ಆಡಿಸೋದೇ ನಿಮ್ಮ ಕೆಲಸ ಅಲ್ವಾ? ನೋಡ್ತಾಯಿರಿ, ನಿನ್ನ ಮಗಳಿಗೆ ಸರಿಯಾದ ಪಾಠ ಕಲಿಸಿ ನೀವು. ನನಗೆ 30 ವರ್ಷ ಎಕ್ಸ್ಪೀರಿಯೆನ್ಸ್ ಇದೆ ಈ ಜಾಬಲ್ಲಿ, ಕಾನ್ಸ್ಟೇಬಲಾಗಿ ನಿಯತ್ತಾಗಿ ಕೆಲಸ ಮಾಡಿದ್ದೀನಿ. ನನ್ನ ಮಗನ್ನ ಹೇಗೆ ಉಳಿಸ್ಬೇಕು ಅಂತ ನನಗೆ ಚೆನ್ನಾಗೇ ಗೊತ್ತಿದೆ. ಬಾರೋ ನರಸಿಂಹ ಅಂದ್ಬಿಟ್ಟು ಅಲ್ಲಿಂದ ಕೈಗೆ ಬೇಲೆ ಹಾಕಿರೋದನ್ನ ಬಿಚ್ಕೊಂಡ್ಬಿಟ್ಟು ಎಲ್ಲರೂ ಹೋಗ್ಬಿಡ್ತಾರೆ. ಇದರಿಂದ ಅವಮಾನ ಆಗುತ್ತೆ SP ನಾಗರಾಜ್ಗೆ ಮತ್ತು ಇಲ್ಲಿ ಸಂಜನಾಗೆ. ಅವ್ರು ಮಾಡಿರೋ ಪ್ಲಾನು ಅಟ್ರ ಫ್ಲಾಪ್ ಆಗಿಬಿಡುತ್ತೆ. ಇನ್ನು ದೀಪ ಚಿರುಗೆ ಫೋನ್ ಮಾಡಿಬಿಟ್ಟು, ಹಲೋ ಹಸ್ಬೆಂಡು, ನಾನು ಅನಾಥಾಶ್ರಮಕ್ಕೆ ಬಂದಿದ್ದೆ, ಅದೇ ಎಲ್ಲ ಮಕ್ಕಳು ಬಟ್ಟೆ ಹೊಲಿಸ್ಬೇಕಂದ್ರಲ್ವ, ಅಳತೆ ತೊಗೊಳ್ತಾ ಇದ್ದೀನಿ ಅಂದ್ಬಿಟ್ಟು ಅಂತಾರೆ. ಸರಿ, ಅವ್ರವ್ರ ಬರ್ತಡೇ ಕೂಡ ಬರೆದಿಟ್ಕೊಳ್ಳಿ, ಆಗಾಗ ಏನಾದರೂ ಗಿಫ್ಟ್ ಕೊಡೋಕೆ ಬರುತ್ತೆ ಅಂದ್ಬಿಟ್ಟು ಅಂತಾರೆ. ಸರಿ ಹಸ್ಬೆಂಡು ಆಯಿತು ಅಂತಿದ್ರೆ, ಸರಿ ರೀ ಇಲ್ಲಿಗೂ ಹೋಗ್ಬೇಕು ಅಂದ್ಕೊಂಡಿದ್ರಲ್ಲ, ಹೋಗಿ ಬಂದ್ರಾ, ಏನಾಯಿತು ಕೆಲಸ ಅಂದ್ಬಿಟ್ಟು ಅಂತಾರೆ. ಅಯ್ಯೋ ಹಸ್ಬೆಂಡು, ನಿಮಗೆ ಅದನ್ನೆಲ್ಲ ಆಮೇಲೆ ಹೇಳ್ತೀನಿ ಆಯಿತಾ ಅಂದ್ಬಿಟ್ಟು ಟೆನ್ಷನಲ್ಲಿ ದೀಪ ಫೋನ್ ಕಟ್ ಮಾಡಿಬಿಡ್ತಾಳೆ. ಛೆ, ಇವರೊಬ್ಬರು ಏನು ಹೇಳಲ್ಲ ಅಂತಾರೆ ಅಂದ್ಬಿಟ್ಟು ಅಂದ್ಕೊಳ್ತಾ ಇರ್ತಾರೆ. ಇನ್ನು ನೆಕ್ಸ್ಟ್ ಡೇ ಎಲ್ಲರೂ ಕೂಡ ವೆಯ್ಟ್ ಮಾಡ್ತಾ ಇರ್ತಾರೆ, ಕಾತರದಿಂದ ಕಾಯ್ತಾ ಇರ್ತಾರೆ. ದಿಶಾ ಫಸ್ಟ್ ಡೇ ವರ್ಕ್ ಆಗಿರುತ್ತೆ. ಇನ್ನು ಇಲ್ಲಿ ರೂಪ ಕೂಡ ಮೊದಲೇ ದಿನ ಕೆಲಸಕ್ಕೆ ಜಾಯ್ನ್ ಆಗಿರ್ತಾಳೆ. ದೀಪ ದಿಶಾ ಆಗಿ ಎಂಟ್ರಿ ಕೊಡ್ತಾ ಇರ್ತಾಳೆ. ಅದೇ ರೂಪ ವರ್ಕರಾಗಿ ಇಲ್ಲಿ ಸೌಂದರ್ಯ PA ಆಗಿ ಕೆಲಸ ಮಾಡ್ತಾಯಿದ್ರೆ ಎಲ್ಲರೂ ಕೂಡ ದಿಶಾ ಬರ್ತಾಳೆ ಅಂದ್ಬಿಟ್ಟು ಕ್ಯೂರಿಯಾಸಿಟಿಯಿಂದ ಕಾಯ್ತಾ ಇರ್ತಾರೆ ಆಫೀಸ್ ವರ್ಕರ್ಸ್ ಎಲ್ಲ. ಇನ್ನು ದಿಶಾ ಆಗಿ ಎಂಟ್ರಿ ಕೊಟ್ಟೇ ಬಿಡ್ತಾಳೆ ದೀಪ. ಇಲ್ಲಿ ದೀಪ ಬಂದಿದ್ದು ನೋಡಿಬಿಟ್ಟು ಎಲ್ಲರೂ ಮೇಡಮ್ ಬಂದರು ಮೇಡಮ್ ಬಂದರು ಅಂದ್ಬಿಟ್ಟು ಅಂತ ಇರ್ತಾರೆ. ಇಲ್ಲಿ ಭಾಸ್ಕರ್ ಅವರು ಎಲ್ಲ ಒಂದು ಎಂಪ್ಲಾಯೀಸ್ನ ಕರೆದ್ಬಿಟ್ಟು ವಿಶ್ ಎಲ್ಲ ಮಾಡಿಸ್ತಾ ಇರ್ತಾರೆ ದಿಶಾಗೆ. Wow, thank you, nice to meeting ಅಂದ್ಬಿಟ್ಟು ಅಂತ ಇರ್ತಾರೆ. ಚಿರು ದಿಶಾ ನೋಡಿಬಿಟ್ಟು ವಾವ್, ಆನ್ ಟೈಮ್ಗೆ ವರ್ಕಿಗೆ ಬಂದಿದ್ದಾರೆ, ವಾವ್, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾರೆ ಇವರು, ಟೈಮ್ ಸೆನ್ಸ್ ಅನ್ನೋದು ತುಂಬಾ ಇದೆ ಅಂದ್ಬಿಟ್ಟು ಖುಷಿ ಪಡ್ತಾನೆ ಚಿರು. ಇನ್ನು Soundarya, nice to meet you Disha ಅವರೇ ಅಂದ್ಬಿಟ್ಟು ಅಂತ ಇರ್ತಾರೆ. ಏನದು ಇವರೆಲ್ಲ ನೋಡೇ ಇಲ್ಲ ಅಲ್ವಲ್ಲ ಅಂದ್ಬಿಟ್ಟು ಇಲ್ಲಿ ದಿಶಾ ಗೊತ್ತಿದ್ರೂ ಗೊತ್ತಿಲ್ಲ ಸೌಂದರ್ಯ ಅನ್ನೋ ಥರ ಬಿಹೇವ್ ಮಾಡ್ತಾ ಇರ್ತಾಳೆ. ಅಯ್ಯೋ, ಇವ್ರು ಗೊತ್ತಿಲ್ವಾ, ಇವರು ಚಿರುವರ ಅತ್ತಿಗೆ ಅಂತಂದ್ಬಿಟ್ಟು ಭಾಸ್ಕರ್ ಬೇಕು ಅಂತ ಹೇಳ್ತಾರೆ. ಓ ಹೌದಾ, ಬಟ್ ನನಗೆ ನೋಡಿದ್ದೆ ಈವೆಂಟಲ್ಲಿ, ಓ ಸಾರಿ ಮರ್ತೋಗ್ಬಿಟ್ಟೆ, ಆದರೆ ನನಗೆ ಬೇಕಾಗಿರೋದು ಓನ್ಲಿ ಚಿರು ಅವ್ರು ಮಾತ್ರ ಅಲ್ವಾ, ಇದೆಲ್ಲ ಯಾಕೆ ಬೇಕು ನನಗೆ ಅಂದ್ಬಿಟ್ಟು ಇಲ್ಲಿ ದಿಶಾ ಬೇಕು ಅಂತ ಅವಮಾನ ಮಾಡ್ತಾಳೆ ಸೌಂದರ್ಯಗೆ. ಇದರಿಂದ ಸೌಂದರ್ಯ ತುಂಬ ಬೇಜಾರಾಗುತ್ತೆ. ಇನ್ನು ಇಲ್ಲಿ ರೂಪ ಯಾರು ಇವಳು, ಯಾಕೆ ಇಷ್ಟೆಲ್ಲ ಬಿಲ್ಡಪ್ ಕೊಡ್ತಾ ಇದ್ದಾರೆ ಅಂದ್ಬಿಟ್ಟು ನೋಡ್ತಾ ಇರ್ತಾಳೆ. ವಾವ್, ಎಷ್ಟು ಚೆನ್ನಾಗಿದ್ದಾಳೆ, ಇವಳಿಗೆ ಇಷ್ಟೆಲ್ಲ ಅಂತಂದ್ಬಿಟ್ಟು ಮಾತಾಡ್ಕೊಳ್ತಾ ಇರ್ತಾರೆ. ಇಲ್ಲ, ಇವ್ಳು ನೋಡ್ತಾ ಇದ್ದರೆ ನಾನು ಎಲ್ಲೋ ನೋಡಿ ಇವಳು ಅನಿಸ್ತೈತೆ, ಯಾರಿರ್ಬೋದು ಇವರು ಅಂದ್ಬಿಟ್ಟು ಇಲ್ಲಿ ರೂಪ ತಲೆ ಕೆಡಿಸ್ಕೊಳ್ತಾ ಇರ್ತಾಳೆ. ದಿಶಾ ಮಾತ್ರ ಸೌಂದರ್ಯಗೆ ಬಂದಿದ್ದ ಮೊದಲನೇ ದಿನವೇ ಚಳಿ ಬಿಡಿಸಿದಾಳೆ. ನೋಡಬೇಕು ಸೌಂದರ್ಯ ಸೊಕ್ಕು ಅಡಗಿಸ್ತಾಳ ಈ ದಿಶಾ. ಇನ್ನು ರೂಪ ಏನಾದರೂ ದಿಶಾನ ನೋಡಿದ್ರೆ ದೀಪ ಅಂತ ಕಂಡಿಡ್ತಾಳ. ದೀಪ ಇಲ್ಲಿ ಎಷ್ಟೋ ದಿನ ಆಯಿತು ರೂಪನೇ ನೋಡೇ ಇಲ್ಲ, ಈಗಾದರೂ ಅಕ್ಕ ತಂಗಿ ಮುಖಾಮುಖಿ ಆಗುತ್ತಾ? ಇದರಿಂದಾಗಿ ಮನೆಯವರೆಲ್ಲರ ಮುಂದೆ ಆಫೀಸ್ ಮುಂದೆ ದೀಪನೇ ದಿಶಾನ ಸತ್ಯ ದೀಪನೇ ರಿವೀಲ್ ಮಾಡ್ಕೊಳ್ತಾಳ ನೋಡಬೇಕು. ಈ ವಿಡಿಯೋ ನಿಮಗೆ ಇಷ್ಟ ಆದರೆ ಪ್ಲೀಸ್ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. Thank you for watching.